ದಿನ ಒಂದಿಟ್ಟು ಕೆನಿ ಜಮಾ ಮಾಡಿ ಹೆಪ್ಪ ಹಾಕಿ ಹೆಪ್ಪ ಹಾಕಿ 4-5 ದಿವಸದ ಕೂಡಿಸಿ ಕಟ್ಟದ್ರಿ ಅಂದ್ರೆ ಬೆಣ್ಣೆ ಬರ್ತದ. ಹ್ಯಾಗ ಮೊಸರು ಕಟ್ಟದ ಅದ್ರೊಳಗ ಬೆಣ್ಣೆ ತೆಕ್ಕೋತೇವಲ್ಲ, ಹಂಗ ವೇದ, 4 ವೇದ, 6 ಶಾಸ್ತ್ರ, 18 ಪುರಾಣ, 28 ಆಗಮ, ರಾಮಾಯಣ, ಮಹಾಭಾರತ ಇವು ಎಲ್ಲವನ್ನ ಒಂದು ಮಂಥನ ಪಾತ್ರೆ, ಹೃದಯ ಅನ್ನುವ ಪಾತ್ರೆಯೊಳಗೆ ಹಾಕಿ ಮಂಥನ ಮಾಡಿ ಅದರ ಸಾರವನ್ನ, ವೇದದ ಸಾರವೇ ಸಿದ್ಧಾರೂಢಪ್ಪನ ಚರಿತ್ರ, ಆಗಮದ ಸಾರವೇ ಸಿದ್ಧಾರೂಢಪ್ಪನ ಚರಿತ್ರ, ಎಲ್ಲ ಪುರಾಣಗಳು 18 ಪುರಾಣಗಳ ಸಾರವೇ ಸಿದ್ಧಾರೂಢಪ್ಪನ ಚರಿತ್ರ. ಬಹಳ ಸುಂದರವಾಗಿ ರಾಮಾಯಣ, ಮಹಾಭಾರತ ಇವೆರಡು ಪ್ರಸಿದ್ಧ ಇತಿಹಾಸ ಅದಾವ. ಇದ್ರಾಗ ಏನು ತತ್ವ ಅಡಕಾಗ್ಯದ ಅದೆಲ್ಲ ಸಿದ್ಧಾರೂಢಪ್ಪನ ಚರಿತ್ರದಾಗ ಅದ. ಅದರ ಸರ್ವ ಬರ್ದಾರ ಅವ್ರು. ಇಂಥ ಅನುಪಮವಾದ ಸದ್ಗುರು ಸಿದ್ಧಾರೂಢಪ್ಪನ ಕಥಾಮೃತವನ್ನ ಶ್ರವಣ ಮಾಡಿದಾಗ ಎಲ್ಲ ಪುಣ್ಯ ಸಿಗ್ತದೆ ನಮಗೆ. ವೇದದ ಪುಣ್ಯ, ಉಪನಿಷತ್ತಿನ ಪುಣ್ಯ, ಆಗಮ ಓದಿದ್ರ ಪುಣ್ಯ, ಪುರಾಣ ಓದಿದ್ರ ಪುಣ್ಯ, ರಾಮಾಯಣ ಮಹಾಭಾರತ ಓದಿದ್ರ ಪುಣ್ಯ, ಎಲ್ಲವೂ ನಮಗೆ ದಕ್ಕದ, ನಮ್ಮ ಜನ್ಮ ಧನ್ಯ ಆಗ್ತದೆ. ಅದರ ಸಲುವಾಗಿ ಪುಣ್ಯಾತ್ಮರೇ, ಹೋದ ವರ್ಷ ನಾವು 6ನೇ ಅಧ್ಯಾಯವನ್ನ ಮುಗಿಸಿದ್ದೀವಿ. ಈ ಸಾರಿ ಈಗ 7ನೇ ಅಧ್ಯಾಯ ಪ್ರಾರಂಭ. 7ನೇ ಅಧ್ಯಾಯದೊಳಗ ಪ್ರವೇಶವನ್ನ ಮಾಡಿ ಸದ್ಗುರುನಾಥ ಏನು ಲೀಲಾ ಮಾಡ್ದ, ಅವ ಏನೇನು ಲೀಲಾ ಮಾಡ್ಯಾನಂದರೂ ಸಹಿತ ಭಕ್ತರ ಉದ್ಧಾರಕ್ಕಾಗಿನೇ ಅವನ ಲೀಲಾ ಅದ. ಅವನ ಪ್ರವಚನ ಲೋಕ ಕಲ್ಯಾಣಕ್ಕಾಗಿ, ಅವನ ದೃಷ್ಟಿಪಾತ ಲೋಕ ಕಲ್ಯಾಣಕ್ಕಾಗಿ, ಅವ ಎಲ್ಲರ ತಿರುಗ್ಯಾನ ಅಂದ್ರ ಲೋಕ ಕಲ್ಯಾಣಕ್ಕಾಗಿ ಸಿದ್ಧಾರೂಢಪ್ಪ ಅವತಾರ ಮಾಡಿದೆ. ಜಗತ್ತಿನ ಉದ್ಧಾರಕ್ಕಾಗಿ ಸಿದ್ಧಾರೂಢಪ್ಪನ ಅವತಾರ ಆಗ್ಯದ. ಅದರ ಸಲುವಾಗಿ ಬಹಳ ಸುಂದರವಾಗಿ ಚರಿತ್ರ ಕಥೆ ಪ್ರಾರಂಭ ಆಗ್ತದೆ. ಆರಂಭದೊಳಗ ಯಾಗ ವೇದವ್ಯಾಸ ಭಗವಂತ ಭಾಗವತ ಮುಂತಾದ ಗ್ರಂಥಗಳನ್ನು ಬರೆದಿದ್ದಾನ, ಅನ್ಯಾನ್ಯ ಗ್ರಂಥಗಳು ಪುರಾಣಾದಿಗಳು ಬರೆದಿದ್ದಾನೆ ವೇದವ್ಯಾಸ ಭಗವಂತ. ನಮ್ಮ ಸನಾತನ ಸಂಪ್ರದಾಯದೊಳಗ ನಾವು ಆದಿದೇವ ಆದಿಪೂಜಿತ ಅಂತ ತಿಳ್ಕೊಂಡು ಗಣಪತಿಯನ್ನ ಎಲ್ಲಾ ಋಷಿಮುನಿಗಳು ಒಪ್ಕೊಂಡು ಬಂದಿದ್ದಾರ. ಅಷ್ಟೇ ಅಲ್ಲ, ಯಾವುದೇ ಸತ್ಕರ್ಮ ಸದ್ಧರ್ಮಗಳ ಮಾಡಲಿ ಪ್ರಾರಂಭದೊಳಗ ಗಣಪತಿಯನ್ನ ಪ್ರಾರ್ಥನೆ ಮಾಡ್ತಾರೆ. ಯಾಕ ಅಂದ್ರೆ ಒಂದೊಂದು ದೇವತೆಗಳಲ್ಲಿ ಒಂದೊಂದು ತಾಕತ್ತಿರ್ತದ, ಆ ತಾಕತ್ತಿನ ಮೇಲೆ ಆ ದೇವತಾ ಕಿಮ್ಮತ್ತಿರ್ತದ. ಗಣಪತಿ ಬುದ್ಧಿಯ ಅಧಿಷ್ಠಾತೃ ದೇವತಾ ಅದ. ಬುದ್ಧಿಗೆ ಬಲವನ್ನ ಕೊಡ್ತಾ ಇದ್ದಾನ, ಬುದ್ಧಿಗೆ ಪ್ರೇರಣೆಯನ್ನ ಮಾಡ್ತಾ ಇದ್ದಾನ ಗಣಪತಿ. ಬುದ್ಧಿ ಬರೋಬರಿ ಇತ್ತು ಮಾಡುವ ಕೆಲಸ ಬರೋಬರಿ ಆಗ್ತದೆ. ಬುದ್ಧಿ ಸ್ಥಿರ ಇಲ್ಲದೇನೆ ಮಾಡಿದೇವಿ ಅಂದ್ರೆ ಬರೋಬ್ಬರಿ ಆಗಂಗಿಲ್ಲ. ಭಗವಂತ ಭಗವದ್ಗೀತೆಯೊಳಗೆ ಅರ್ಜುನನಿಗೆ ಮ್ಯಾಲಿಂದ ಮ್ಯಾಲಿ ಮಾತನ್ನ ಹೇಳ್ತಾ ಇದ್ದಾನ. ವ್ಯವಸಾಯಾತ್ಮಿಕ ಬುದ್ಧಿ ಏಕೇಹ ಕುರುನಂದನ. ಹೇ ಅರ್ಜುನ, ಬುದ್ಧಿ ವ್ಯವಸಾಯಾತ್ಮಿಕ ಇರಬೇಕು, ಅಂದ್ರೆ ಸ್ಥಿರವಾದ ಬುದ್ಧಿ ಇರಬೇಕು. ಮನಸ್ಸು ನಿಲ್ಲಿಸ್ಲಿಕ್ಕೆ ಪ್ರಯತ್ನ ಮಾಡು. ಚಂಚಲವಾದ ಮನಸ್ಸಿನಿಂದ ನೀ ಏನೂ ಪಡಿಲಕ್ಕೆ ಸಾಧ್ಯ ಇಲ್ಲ ಜಗತ್ತಿನೊಳಗೆ. ಕೊನೆಗಂದವ ಚಂಚಲ ಮೀ ಮನ ಕೃಷ್ಣ ಪ್ರಮಾತಿ ಬಲವದ್ರಡ ಪ್ರಶ್ನೆ ಮಾಡ್ತಾ ಇದ್ದಾನ. ಮುಂದೆ ಹೋಗಿ ಪರಮಾತ್ಮ ಅಂದ, ಆಯ್ತಪ್ಪ ನಿನ್ನ ಮಾತು ಖರೆ ಅದ, ಅಸಂಶಯ ಮಹಾಬಾಹು. ಪರಮಾತ್ಮ ಅದಕ್ಕೆ ಒಪ್ಪಿಗೆ ಕೊಟ್ಟು ಮುಂದುವರೆದು ಹೇಳ್ತಾ ಇದ್ದಾನ. ಕೊನೆಗೆ ಹೇ ಅರ್ಜುನ, ತಮ್ ಬುದ್ಧಿಯೋಗಂ ದದಾಮಿ, ನಾನು ನಿನಗ ಬುದ್ಧಿಯನ್ನ ಅನುಗ್ರಹಿಸ್ತೀನಿ. ಗಾಯತ್ರಿ ಮಂತ್ರದೊಳಗೆ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನ ಪ್ರಚೋದಯಾತ್. ಸಿದ್ಧಾರೂಢನ ಚರಿತ್ರ 56ನೇ ಅಧ್ಯಾಯದೊಳಗೆ ಈ ಚರಿತ್ರದ ಪಠಣ ಮಾತ್ರದಿ ಸಿದ್ಧನಾಥನು ಒಲಿವನು ವಾಚಕರಿಗತ್ಯಂತ ಕೃಪೆಯಿಂದ ದೀವನೈ ಭಾವನೆಯನ್ನು. ಸದ್ಗುರುನಾಥ ಬುದ್ಧಿಯನ್ನು ಕೊಡ್ತಾರನ, ಬುದ್ಧಿಯ ರಕ್ಷಣೆಯನ್ನ ಮಾಡ್ತಾರೆ. ಅದರ ಸಲುವಾಗಿ ಇಲ್ಲಿ ಹೇಳಿದ್ರು, ಬುದ್ಧಿ ಮ್ಯಾಲ ಅಧಿಷ್ಠಾತೃ ದೇವತಾ ಯಾರು ಅಂದ್ರೆ ಗಣಪತಿ. ಅದರ ಸಲುವಾಗಿ ವ್ಯಾಸ ಮಹರ್ಷಿ ಮಹಾಭಾರತವನ್ನ ಬರೆಯುವಂತ ಸಮಯದೊಳಗೆ ಗಣಪತಿಗೆ ಎದುರು ಕೂಡಿಸ್ಕೊಂಡು ನಾ ಹೇಳ್ತೀನಿ ನೀ ಬರಿ ಅಂತ ಅವನ ಕೈಯಿಂದಲೇ ಬರ್ಸಿದ. ಅಟೇ ಅಲ್ಲ, ಪ್ರತಿಯೊಂದು ಗ್ರಂಥ ಬರೆಯುವಂತ ಸಮಯದೊಳಗೆ ಗಣಪತಿ ಪೂಜಾ ಮಾಡಿ ಅವನ ಆಶೀರ್ವಾದ ಪಡ್ಕೊಂಡು ಬುದ್ಧಿಯ ಸ್ಥಿರತೆಯನ್ನ ಅನುಗ್ರಹಿಸು ಪರಮಾತ್ಮ, ನನ್ನ ಮನಸ್ಸು ಚಂಚಲ ಆಗ್ಬಿಡ್ಬೇಡ. ಹೇಳೋರ್ ಮನಸ್ಸು ಚಂಚಲ ಆಯ್ತಂದ್ರೂ ಶಾಸ್ತ್ರ ಬರೋಬರಿ ಆಗಂಗಿಲ್ಲ, ಕೇಳೋರ್ ಮನಸ್ಸು ಚಂಚಲ ಆಯ್ತಂದ್ರೂ ಶಾಸ್ತ್ರ ತಿಳಿಯಂಗಿಲ್ಲ. ಅದರ ಸಲುವಾಗಿ ನಮ್ಮಿಬ್ಬರ ಮೇಲೆ ಆಶೀರ್ವಾದ ಮಾಡಂತ ತಿಳ್ಕೊಂಡು ಉಪನಿಷತ್ತಿನೊಳಗೆ ಓಂ ಸಹನಾವವತು ಸಹನೌ ಭುನಕ್ತು ಸಹ ವೀರ್ಯಂಕರವಾವಹೈ ತೇಜಸ್ವಿ ನಾವಧೀತಮಸ್ತು ಮಾ ವಿದ್ವಿಷಾವಹೈ. ಬಹಳ ಸುಂದರವಾದ ಮಾತನ್ನ ಉಪನಿಷತ್ ಋಷಿಗಳು ಪ್ರಾರ್ಥನೆ ಮಾಡಿದ್ದಾರೆ. ಗುರುವಿನ ಬುದ್ಧಿ ಸ್ಥಿರ ಇರಬೇಕಂದ್ರು ಗಣಪತಿ ಕಾರಣ, ಶಿಷ್ಯನ ಬುದ್ಧಿ ಸ್ಥಿರ ಆಗ್ಬೇಕಂದ್ರು ಗಣಪತಿ ಕಾರಣ. ಇವರಿಬ್ಬರ ಮಧ್ಯದೊಳಗ ಅಧ್ಯಾತ್ಮ ಸಂವಾದ ನಡೆಯುವುದದ, ಅಧ್ಯಾತ್ಮ ವಿಚಾರದ ಚಿಂತನ ಆಗುವುದದ. ಅದರ ಸಲುವಾಗಿ ಇಬ್ಬರೂ ಕೈ ಜೋಡಿಸಿ ಪ್ರಾರ್ಥನೆ ಮಾಡ್ತಾರ. ಓಂ ಸಹನಾವವತು ಸಹನೌ ಭುನಕ್ತು ಸಹ ವೀರ್ಯಂಕರವಾವಹೈ. ಅದಕ್ಕೆ ಇಲ್ಲಿ ಗಣಪತಿಯ ನಮಸ್ಕಾರವನ್ನ ಮಾಡ್ತಾ ಇದ್ದಾರೆ. ಶ್ರೀ ಗಣೇಶಾಯ ನಮಃ. 7ನೇ ಅಧ್ಯಾಯ ಪ್ರಾರಂಭ ಮಾಡಿ ಓಂ 7ನೇ ಅಧ್ಯಾಯವು ಶ್ರೀ ಗಣೇಶಾಯ ನಮಃ, ಶ್ರೀ ಗುರುಭ್ಯೋ ನಮಃ. ನಾನು ಗಣಪತಿಗೆ ನಮಸ್ಕಾರವನ್ನ ಮಾಡ್ತೀನಿ. ಗಣಪತಿಗೆ ನಮಸ್ಕಾರ ಮಾಡಿ ನಾನು ಸದ್ಗುರುಗಳಿಗೆ ನಮಸ್ಕಾರ ಮಾಡ್ತೀನಿ. ಮೊದಲ ಗಣಪತಿ ಪ್ರಥಮಾರಂಭದಲ್ಲಿ ಭಜಿಸುವೆನು. ಮೊದಲ ಗಣಪತಿಯನ್ನ ನಾನು ನಮಸ್ಕಾರ ಮಾಡ್ತೀನಿ. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವ ಕಾರ್ಯೇಷು ಸರ್ವದಾ ಅಂತ ಉಪನಿಷತ್ ಋಷಿಗಳು ಗಣಪತಿಯ ಅರ್ಚನೆಯನ್ನ ಮಾಡಿದಾರ, ಅವನಿಗೆ ಶರಣಾಗತರಾಗಿದ್ದಾರ, ಅವನಿಗೆ ಪ್ರಾರ್ಥನೆಯನ್ನ ಮಾಡಿದ್ದಾರೆ.
ಆಮೇಲೆ ಎರಡನೇದಾಗಿ ಪ್ರಾರ್ಥನೆ ಮಾಡ್ತಾ ಇದ್ದಾನ, ನಾನು ಸಿದ್ಧಾರೂಢಪ್ಪನ ಶ್ರೀಚರಣಕ್ಕೆ ನಮಸ್ಕಾರ ಮಾಡ್ತೇನೆ. ಯಾಕ ಅಂದ್ರ ಎಲ್ಲಾ ದೇವತಾ ಸ್ವರೂಪ ಅದ, ಸರ್ವದೇವಮಯೋ ಗುರು. ಗುರುವಿನೊಳಗೆ ಎಲ್ಲಾ ದೇವತೆಗಳಿರ್ತಾರ. ಎಷ್ಟು ದೇವ್ರ ಹರ ಅಂತೀರಿ, ಅಷ್ಟೆಲ್ಲ ದೇವ್ರ ಗುರುಗಳೊಳಗೆ ಇರ್ತಾರ. ಈ ಮಾತು ಯಾರಿಗೆ ಗೊತ್ತಾಗಿಲ್ಲ ಅವ್ರು ದೇವ್ರ ಬೆನ್ನತ್ತಿ ತಿರುಗ್ತಾರ. ಯಾರಿಗೆ ಸತ್ಯದ ಜ್ಞಾನ ಆಗ್ಯದ ಅವ್ರು ಗುರುಗಳ ಪಾದನೆ ಹೃದಯದೊಳಗೆ ಜೋಪಾನ ಮಾಡಿಕೊಂಡು ಅದ್ರ ಉಪಾಸನ ಮಾಡ್ಕೊಂತ ಜೀವನ ಧನ್ಯ ಮಾಡ್ಕೊತಾರೆ. ಅದರ ಸಲುವಾಗಿ ಸ್ವತಃ ಪರಮಾತ್ಮ ಪಾರ್ವತಿ ದೇವಿಯನ್ನ ಕುರಿತು ಗುರುಗೀತೆಯೊಳಗೆ ಈ ಮಾತನ್ನ ಹೇಳ್ತಾ ಇದ್ದಾರೆ. ಗುರು ಬ್ರಹ್ಮ ಗುರು ವಿಷ್ಣು ಗುರುರ್ದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಇದು ಕೈಲಾಸವಾಸಿ ಶಂಕರನ ಅಭಿಪ್ರಾಯ. ನ ಗುರೋರಧಿಕಂ ನ ಗುರೋರಧಿಕಂ ನ ಗುರೋರಧಿಕಂ ಇತಿ ಶಿವಶಾಸನತಾಹ ಇತಿ ಶಿವಶಾಸನತಾಹ ಇತಿ ಶಿವ. ಸ್ವತಃ ಹೇಳ್ತಾನೆ, ಇದು ನನ್ನ ಆಜ್ಞೆ ಅದ, ಇದು ನನ್ನ ಶಾಸನ ಅದ. ಏನಂತ? ಗುರುವಿನಿಗಿಂತ ದೊಡ್ಡವರು ಯಾರು ಇಲ್ಲ ಅಂತ ಇದು ನಾ ಹೇಳ್ತಾ ಅಂತ ಪರಮಾತ್ಮ. ಪರಮಾತ್ಮ ಹೇಳಿದ ಮೇಲೆ ಯಾರು ಹೇಳ್ಬೇಕು? ಎಲ್ಲರೂ ಒಪ್ಕೋಬೇಕೇ ಅದು. ಯಾರೇ ನಮ್ಮಂತವ್ರು ಹೇಳ್ಯಾರಂದ್ರೆ ಸಂಶಯ ಮಾಡ್ಬೇಕ ಮಾತಿನೊಳಗೆ. ಸ್ವತಃ ಪರಮಾತ್ಮ ಯಾರಿಗೆ ನಾವು ಮಹಾದೇವ ಅಂತೇವೆ, ಶ್ರೀಮನ್ ಮಹಾದೇವ ದೇವನಿಗೆ ದೇವನಯ್ಯೋ. ಒಡಪಿನೊಳಗೆ ಅಂತೀರಿಲ್ಲ ವೀರಭದ್ರೇಶ್ವರ ಮುಂದೆ, ಮಹಾದೇವ ಎಲ್ಲ ದೇವರಿಗಿಂತ ದೊಡ್ಡ ದೇವರದಾನ, ಎಲ್ಲರಿಗಿಂತ ದೊಡ್ಡವಂತ ಎಲ್ಲರೂ ಒಪ್ಪ್ಯಾರ. ಆ ದೊಡ್ಡವ ಈ ಮಾತು ಹೇಳ್ತಾನೆ ಏನಂತ? ಗುರುನೇ ಬ್ರಹ್ಮ, ಗುರುನೇ ವಿಷ್ಣು, ಗುರುವೇ ಮಹೇಶ್ವರ. ಅಷ್ಟೇ ಅಲ್ಲ, ಈ ನಿರ್ಗುಣ ಹೇಳ್ತಾನೆ, ಗುರು ಸಾಕ್ಷಾತ್ ಪರಂ ಬ್ರಹ್ಮ. ಸಗುಣನು ಅವನೇ ಅದನ, ನಿರ್ಗುಣನು ಅವನೇ ಅದನ. ಯಾರು? ಸದ್ಗುರು. ಅದರ ಸಲುವಾಗಿ ನಾನು ಏನ್ ಮಾಡ್ತೀನಿ, ಗಣಪತಿಯ ನಮಸ್ಕಾರವನ್ನ ಮಾಡಿ ಅನಂತರದಲ್ಲಿ ನಾನು ನೇರವಾಗಿ ಸಿದ್ಧಾರೂಢಪ್ಪನ ಪಾದಕ್ಕೆ ನಮಸ್ಕಾರ ಮಾಡ್ತೀನಿ. ಸದ್ಗುರು ಒಲಿಬೇಕು, ಸದ್ಗುರು ಕೃಪಾ ಆಯ್ತಂದ್ರೆ ಏನೆಲ್ಲ ಆಗ್ತದ, ಸಿದ್ಧಾರೂಢಪ್ಪ ದಯ ಮಾಡ್ದ ಅಂದ್ರೆ ಏನೆಲ್ಲ ಆಯ್ತದ, ಅವನ ಚರಿತ್ರೆ ಹೇಳಕ್ ಹೊಂಟೀನಿ. ಅವನೇ ಆಶೀರ್ವಾದ ಮಾಡಬೇಕು. ಗುರುತಾಂ ಬಿಡದೆನ್ನ ಮುಖದಿಂದ ತಾನೇ ನುಡಿಸಿರ್ಪ ಅಂತ ಪಿತಾಂಬರಯ್ಯನವರು ಹಾಡಿದ ಹಾಗೆ ಲೇಖಕನ ಕೈಯಲ್ಲಿ ಲೇಖನಿ ಇರುವಂತೆ ನಾನು ಇರುವೆನು, ಸದ್ಗುರುನಾಥ ತಾನೇ ಬರೆಸಿರುವನು. ನಿರಭಿಮಾನದಿಂದ ಪಿತಾಂಬರ ಏನಪ್ಪಾ ಅಂದ್ರೆ ಶಿವದಾಸ್ ಮಹಾಸ್ವಾಮಿಗಳು ನಿರಭಿಮಾನದಿಂದ ಈ ಮಾತನ್ನ ಹೇಳ್ಕೊಂಡಿದ್ದಾರೆ, ಬರ್ಕೊಂಡು ಬಂದಿದ್ದಾರೆ ಈ ಚರಿತ್ರದೊಳಗೆ. ನನ್ನ ಮಾತಿದ್ರಾಗ ಒಂದು ಇಲ್ಲ, ಏನು ಮಾತವ ಎಲ್ಲ ಸಿದ್ಧಾರೂಢಪ್ಪ ಹೇಳಿದೆ, ನಾ ಬರ್ದಿದ್ದಾಟೆ. ಹ್ಯಾಂಗ ಮಹಾಭಾರತ ವ್ಯಾಸ ಮಹರ್ಷಿ ಹೇಳಿದ್ರೆ ಗಣಪತಿ ಬರ್ದನು ಹಂಗ, ಅದೇನು ಗಣಪತಿದೇನು ವ್ಯಾಸರದೇ ಅಂತಾರಲ್ಲ, ಬರ್ದವ್ರು ಯಾರು? ಮಹಾಭಾರತ ಬರ್ದವ್ರು ಯಾರು? ಗಣಪತಿ. ಹೇಳಿದವರು ಯಾರು? ವ್ಯಾಸ. ಮಹಾಭಾರತ ಯಾರು ಬರ್ದಾರಂದ್ರೆ ಏನಂತ ಹೇಳ್ತಾರ? ವ್ಯಾಸ ಬರ್ದಾನಂತ ಹೇಳ್ತಾರೆ. ಗಣಪತಿ ಹೋದಲ್ಲಿ ಅಂತ ಬಾಜು ಬರ್ದವ್ರಿಗೆ ಇರಂಗಿಲ್ಲ, ಯಾರು ಅವ್ರದ್ದಿರ್ತದ. ಪುಟ್ಟರಾಜ ಗವಾಯಿಗಳು ಎಷ್ಟೋ ಗ್ರಂಥಗಳು ಬರ್ತಾರೆ, ಅವ್ರು ಹೇಳ್ತಿರು ಬರೀತಿರು. ಅವರಂತ ಮೂರ್ಧನ್ಯ ಮಹಾತ್ಮ ಎಲ್ಲಿ ಸಿಗಂಗಿಲ್ಲ. ಅವ್ರು ಹೇಳ್ತೆ, ಅವ್ರು ಒಂದು ಲೇಖನ ನೋಡ್ದ ನಾನು, ನಿಜಗುಣರ ಸಾಹಿತ್ಯದಲ್ಲಿ ಸಂಗೀತ ಅಂತ. ಅವರಿಗೆ ಬೆಳಗಾವಿ ರುದ್ರಾಕ್ಷಿ ಮಠದವರು ಅವರಿದ್ದಾಗ ಪುಟ್ಟರಾಜ ಗವಾಯಿಗಳಿಗೆ ಒಂದು ಲೇಖನ ಕೇಳ್ಯಾರ. ಆ ಪುಸ್ತಕ ಮೊನ್ನೆ ಸಿಕ್ಕದ ನನಗೆ. ಮೊನ್ನೆ ಒಂದು ಲೇಖನ ಕೇಳಿರ ಅವರೇ, ಅನುಭವ ಸಾರದ ಮೇಲೆ ಒಂದು ಲೇಖನ ಬರ್ಕೊಡ್ರಿ ಅಂತ. ರುದ್ರಾಕ್ಷಿ ಮಠದವ್ರು ಮೊನ್ನೆ ಒಂದು ಪುಸ್ತಕ ಪ್ರಿಂಟ್ ಮಾಡಿದ್ರು, ಅದ್ರಾಗ ನನ್ನ ಲೇಖನ ಕೇಳಿದ್ರು, ನಾನು ಕಳಿಸಿನವ್ರಿಗೆ. ಅವ್ರು ಮೊದಲು ಪ್ರಿಂಟ್ ಆಗಿರೋ ಒಂದು ಪುಸ್ತಕ ಕಳಿಸಿದ್ರು. ಅದ್ರಾಗ ಡಾಕ್ಟರ್ ಪುಟ್ಟರಾಜ ಕವಿ ಗವಾಯಿಗಳು ನಿಜಗುಣರ ಸಂಗೀತದ ಬಗ್ಗೆ ಬರೆಯುವಾಗ ಅದು ಓದಿದ್ರ ಮನಸ್ಸಿನ ಮೇಲೆ ಇಟ್ಟು ಪರಿಣಾಮ ಆಗ್ತದ. ಏನು ವಿದ್ಯೆ ಇರ್ಬೇಕು ಅವರು, ಎಂಥ ಪಂಡಿತರು ಇರ್ಬೇಕು ಪುಟ್ಟರಾಜ ಗವಾಯಿಗಳು. ಬರ್ಸ್ಯಾರ ಲೇಖನ ಯಾರು ಬರೋದು, ಬರ್ದವ ಯಾವಾರ ಬರ್ದಿರ್ಬೇಕು, ಅವ್ರ ಕೈ ಅವ್ರ ಶಿಷ್ಯ ಹೆಸರು ಯಾರ್ದದ? ಪುಟ್ಟರಾಜ ಗವಾಯಿಗಳು. ಮಹಾಭಾರತ ಬರ್ದರು ಯಾರು? ಗಣಪತಿ. ಹೆಸರು ಯಾರ್ದು? ವ್ಯಾಸ ಮಹರ್ಷಿಗಳು. ಚರಿತ್ರೆ ಬರ್ದರು ಯಾರು? ಶಿವದಾಸ ಸ್ವಾಮಿ. ಹೆಸರು ಯಾರ್ದು? ಸಿದ್ಧಾರ್ಥ. ಅದರ ಸಲುವಾಗಿ ಅವ ಅಂತ ಇದು ನಾ ಬರ್ದಿದ ಅಂತ ನೀವು ಕಲ್ಪನಾ ಬಿಟ್ಕೊಡ್ರಿ. ಇದು ಶಿವದಾಸ್ ಮಹಾಸ್ವಾಮಿ ಬರ್ದ ನನ್ನ ನಿಮ್ಮ ತಲೆಗೆ ತೆಗ್ದಾಕ ಅವ್ರು ಏನು ಕುಂತ ಹೇಳ್ಯಾರ ಅದೇ ನಾ ಬರ್ದೆ. ಇದು ನನ್ನ ಮಾತಲ್ಲ, ಇದು ಚರಿತ್ರ ಅಂದ್ರೆ ಏನು? ಸಿದ್ಧಾರೂಢಪ್ಪನ ಹೃದಯನೇ ಚರಿತ್ರದ. ಚರಿತ್ರ ಅಂದ್ರೆ ಬೇರೆ ಏನಲ್ಲ, ಸಿದ್ಧಾರೂಢಪ್ಪನ ಹೃದಯನೇ ಈ ಚರಿತ್ರದ. ಅದರ ಸಲುವಾಗಿ ಬಹಳ ಸುಂದರವಾದ ಮಾತನ್ನ ಹೇಳ್ತಾ ಹೇಳ್ತಾ ನಾನು ನನ್ನ ಸದ್ಗುರುವಿಗೆ, ಆರಾಧ್ಯ ದೈವವಾಗಿರುವ ಸಿದ್ಧಾರೂಢಪ್ಪನಿಗೆ ನಾನು ನಮಸ್ಕಾರವನ್ನ ಮಾಡ್ತೀನಿ. ಸದ್ಗುರುನಾಥ ನನ್ನ ರಕ್ಷಣೆ ಮಾಡ್ತಾನ, ನಾ ಮಾಡುವ ಕಾರ್ಯವನ್ನ ಗುರು ಯಶಸ್ವಿ ಮಾಡ್ತಾನ. ಅದರ ನಂತರ ಏನು ಚಂದ, ಒಂದು ನಾಲ್ಕು ಮಾತು ಚಂದದೊಳಗ ಅಪರೂಪದ ಮಾತುಗಳನ್ನು ಬರೀತಾರ ಸೂತ್ರ ರೂಪದೊಳಗೆ. ಸಿದ್ಧನಾಥನ ಲೀಲೆ ಬಹುವಿಧ ವರ್ಣಿಸುವ ಪುಣ್ಯಾತ್ಮನು ಶುದ್ಧ ಚಿತ್ತವ ಪಡೆದು ಹೃದಯದಿ ಸದ್ಗುರುವ ಧ್ಯಾನಿಸುವನು. ಇಲ್ಲೊಂದು ಮಾತು ಬರೋದು, ಧ್ಯಾನ ಯಾರಿಗೆ ಸಾಧ್ಯ ಆಯ್ತದ ಅಂದ್ರೆ ಅದರ ರಹಸ್ಯ ಹೇಳಿ ಎಲ್ಲಿ ಸಿಗಂಗಿಲ್ಲ ಈ ಮಾತು. ಸಿದ್ಧಾರೂಢಪ್ಪನ ಚರಿತ್ರದಾಗ ಎಲ್ಲದನ್ನ ಕಾರಣ ಇದೆ, ಹುಡ್ಕೊಳ್ಬೇಕಾದ್ರ. ನಾ ಧ್ಯಾನ ಮಾಡ್ಬೇಕಂತೇನ್ರಿ, ನನಗೆ ಧ್ಯಾನನೇ ಹತ್ತುವಲ್ದು ಅಂತ ಬಹಳ ಮಂದಿ ಅಂತ. ಧ್ಯಾನಕ್ಕೆ ಅಧಿಕಾರಿ ಏನು, ಧ್ಯಾನಕ್ಕಿಂತ ಮೊದಲಿನ ಸಾಧನ ಏನದ ಅನ್ನೋದು ಇಲ್ಲಿ ಬರೀತಾರ. ಎಷ್ಟು ಚಂದ ಬರೆದ್ರು ನೋಡ್ರಿ ಅವರು. ಸಿದ್ಧನಾಥನ ಲೀಲೆ ಬಹುವಿಧ ವರ್ಣಿಸುವ ಪುಣ್ಯಾತ್ಮನು. ಈ ಮಾತು ನಿಮಗೆ ಸರಳ ತಿಳಿಬೇಕಂದ್ರೆ, ನಿಮ್ಮ ಮನ್ಯಾಗ ಒಂದು 2 ವರ್ಷದ ಮಗು ಅದ, ಎರಡು ವರ್ಷ ಒಂದೆರಡು ವಚನ ಕಲಿಸಿರ, ತೊದಲು ನುಡಿತದ ಒಂದೆರಡು ವಚನಗಳು. ಯಾರು ಎಲ್ಯಾಕೆ ಬರಲ್ಲ ಮನೆ, ಯಾವ ಬೀಗರು ಯಾಕೆ ಬರಲ್ಲ? ಚಾ ಉಪ್ಪಿಟ್ಟೆಲ್ಲ ಆಗೋ ತನ ಲೇಟ್ ಆಯ್ತಂದ್ರೆ ಮಗ, ನಮ್ಮ ಮಗ ವಚನ ಹೇಳ್ತಾರೆ ಕೇಳಿ.
ಅದು ಹೇಳತ್ತಂದ್ರ ಅವ್ರಿಗೆ ಮನಸ್ಸದಲ್ಲ ಕೇಳೋರಿಗೆ. ಅವ್ವ ಅಪ್ಪಗರ ಭಾರಿ ಖುಷಿ ಐತಿ, ಅವ್ವ ಅಪ್ಪಗರ ಭಾರಿ ಖುಷಿ ಐತಿ. ಹ್ಯಾಂಗ ತಮ್ಮ ಮಕ್ಕಳದೇ ಹೇಳ್ತಾರ ಅವ್ರು. ಯಾರ ಮುಂದೆ ಹೋದ್ರು ನನ್ನ ಮಗ ಹಂಗ್ ಮಾಡ್ತು, ನನ್ನ ಮಗಳು ಹಿಂಗ್ ಮಾಡ್ತು, ಭಾರಿ ಶಾಣೆ ಅದ, ಹಂಗದ ಹಿಂಗದ. ಹ್ಯಾಂಗ ಹಡದ ತಾಯಿ ಹಡದ ತಂದೆ ತನ್ನ ಮಗುವಿನ ಬಗ್ಗೆ ಏಟು ಮಾತಾಡಿದ್ರು ಅವ್ನಿಗೆ ಸಮಾಧಾನ. ಎಲ್ಲರ ಮುಂದೆ ಅದೇ ಹೇಳ್ತಾನೆ, ಕುಂತಲ್ಲಿ ನಿಂತಲ್ಲಿ ಹೋದಲ್ಲಿ ಬಂದಲ್ಲಿ, ಬಂದೋರ್ ಮುಂದೆ ಹೋದೋರ್ ಮುಂದೆ, ಹೋದಲ್ಲಿ ಬಂದೋರ್ ಬಂದೋರ್ ಅಂದ್ರ ಬಂದಲ್ಲಿ, ಇವ ಹೋದ ಅಂದ್ರೆ ಅದು ಹಾಂಗ್ ಮಾಡ್ತದ, ಅದು ಹಿಂಗ್ ಮಾಡ್ತದ. ನಾವೇ ಭಾಳ ನೋಡ್ಬೇಕಾರೆ ನಮ್ಮಂತ ಕೂಸೇ ಏನಿಲ್ಲ. ಹೆಂಗ್ ವರ್ಣನೆ ಮಾಡ್ತೀವಲ್ಲ, ಯಾಕೆ ಮಾತಾಡ್ತಾನವ? ಅವನು ಪ್ರೇಮ ಅವನಿಗೆ ಮಾತಾಡಸ್ತಾನ. ಯಾಕವ ಹಂಗ ಮಾತಾಡ್ತಾನ ಅದ್ರ ಬಗ್ಗೆ ಅಂದ್ರ ಮಂದಿ ಹುಚ್ಚಂತಾವೆಲ್ಲರೂ ಅವನಿಗೆ. ಕುಂತಲ್ಲಿ ನಿಂತಲ್ಲೆಲ್ಲ ಬರೀ ಅದೇ ಹೇಳ್ತದ, ಕೂಸಿಂದ ಏಟ ಅಂತ ಹೇಳಿ ಇದೇ ಹಡದ ಏನ್ ಮತ್ತೆ ಕೇಳೋರು ಬೈತಾರ, ಬೈತಾರಂತನೂ ಪ್ರಜ್ಞೆ ಇಲ್ಲ ಅವನಿಗೆ, ಗೊತ್ತಿಲ್ಲ ಮಾತಾಡ್ತಾನೆ. ಯಾಕೆ ಆಡ್ತಾನ ಅಂದ್ರೆ ಪ್ರೇಮದ ಅದು ಅವನು ಹೃದಯದ ತುಂಬಾ ಅದೇ ಅದ, ಮನಸ್ಸಿನ ತುಂಬಾ ಅದೇ ಅದ. ಮನೆಗೆ ಬರ್ಬೇಕಾದ್ರೆ ಅದಕ್ಕೆ ಕೇಳ್ತಾನ, ಅದನ್ನು ಬಿಟ್ಟು ಹೊರಗೆ ಹೋಗಂಗಿಲ್ಲ. ಮನಸ್ಸಿನ ತುಂಬ ಯಾವುದದ ಬಾಯಾಗದೆ ಬರ್ತದೆ. ಇಲ್ಲಿ ಪುಣ್ಯಾತ್ಮ ಅಂತ ಶಬ್ದ ಪ್ರಯೋಗ ಮಾಡ್ತಾನೆ. ಪುಣ್ಯಾತ್ಮ ಅಂತ ಯಾರಿಗೆ ಅನ್ಬೇಕು? ಯಾರು ಸದಾ ಪರಮಾತ್ಮನ ಗುಣಕೀರ್ತನೆಯನ್ನ, ಲೀಲಾ ಕೀರ್ತನೆಯನ್ನ, ಯಾರು ಸದಾ ಸರ್ವದಾ ಗುರುವಿನ ಲೀಲೆಗಳನ್ನ, ಗುರುವಿನ ಮಹಿಮೆಯನ್ನ ಮಾತಾಡ್ತಾರೋ ಅವನು ಪುಣ್ಯಾತ್ಮ. ಸಂಸಾರ ಮಾತಾಡೋ ಪುಣ್ಯಾತ್ಮ. ಸೀದಾ ತಿಳ್ಕೋಬೇಕು, ಅವ್ರು ಇಲ್ಲಿ ಬರ್ದಿಲ್ಲ, ನಾವು ತಿಳ್ಕೋಬೇಕು. ಹಿಂಗಂದಾರ ಅಂದ್ರೆ ಇದ್ರ ವಿರುದ್ಧ ಅದೇ ಇರ್ತದೆ. ಪ್ರಪಂಚದೊಳಗ ಸಾಹುಕಾರ ಪುಣ್ಯಾತ್ಮ ಅಂತಲ್ಲ, ಮಕ್ಕಳ ಮರಗಳು ಇದ್ದವು ಪುಣ್ಯಾತ್ಮ ಅಂತಲ್ಲ, ಬಂಗಾರ ಬೆಳ್ಳಿ ಬಹಳ ಗಣೇಶನಂದ್ರ ಪುಣ್ಯಾತ್ಮ ಅಂತ ಅವ್ರು ಬರ್ದಿಲ್ಲ, ಕಾರ್ ತಂದನ ಬೆಂಚ್ ಮರ್ಚಡಿಸ್ ಅಂದ್ರೆ ಪುಣ್ಯಾತ್ಮ ಅಂದಿಲ್ಲ, ಚಂದೊಂದು ಕೋಟ್ಯಾನ ಕೋಟಿಗಟ್ಟಲೆ ಖರ್ಚು ಮಾಡಿ ಮನಿ ಕಟ್ಟೇನ ಅಂದ್ರೆ ಪುಣ್ಯಾತ್ಮ ಅಂದಿಲ್ಲ, ದೊಡ್ಡ ಅಧಿಕಾರದೊಳಗನ AC DC ಅನ್ನ ಮತ್ತೇನೋ ಅನ್ನ ಮಂತ್ರಿಯನ್ನ ಅವನೇ ಪುಣ್ಯಾತ್ಮ ಅನ್ಲಿಲ್ಲ, ಲೋಕದ ಭಾಂಜಗಳ ಮಾಡವನಿ ಪುಣ್ಯಾತ್ಮ ಅಂದಿಲ್ಲ. ಪುಣ್ಯಾತ್ಮನ ಲಕ್ಷಣ ಏನು ಅಂದ್ರೆ ಬರೀತಾನ, ಸದಾ ಸರ್ವದ ಕುಂತಲ್ಲಿ ನಿಂತಲ್ಲಿ ಹೋದಲ್ಲಿ ಬಂದಲ್ಲಿ ಗುರುವಿನ ಮಾತು ಯಾವ ಬಾಯಾಗ ಬರ್ತಾವ, ಸಿದ್ಧಾರೂಢಪ್ಪನ ಚರಿತ್ರದ ವರ್ಣನೆ ಯಾವ ಮಾಡ್ತಾನ ಅವ ಪುಣ್ಯಾತ್ಮ ನೋಡಪ್ಪ. ಯಾಕೆ ಮಾತಾಡ್ತಾನ ಅಂದ್ರ ಕೂಸದ, ಕೂಸಿಗೆ ಭಾಳ ಮನಸ್ಸಿಗೆ ಹಚ್ಕೊಂಡಾನ ಅಂತಾರಲ್ಲ, ಅವ್ರು ಭಾಳ ಹಚ್ಕೊಂಡಾರ್ರಿ, ಕೂಸ್ ಅವ್ರಿಗೆ ಭಾಳ ಹಚ್ಕೊಂಡದ, ಅವ್ರು ಅದಕ್ಕೆ ಭಾಳ ಹಚ್ಕೊಂಡಾರ.
ಬಿಟ್ಟಿರಲ್ರವರು. ಯಾರಿಗೆ ಭಾಳ ಮನಸ್ಸಿಗೆ ಹಚ್ಕೊಂಡಿರ್ತೇವೆ ಅವ್ರಿಗೆ ಬಿಟ್ಟಿರು ಅಂದ್ರೆ ಜೀವ ಹೋದಂಗ ಆಗ್ತದ. ಇವ ಸಂಸಾರಿಗೆ ಯಾರಿಗೂ ಮನಸ್ಸಿಗೆ ಹಚ್ಕೊಂಡಿಲ್ಲ, ಸದ್ಗುರುವಿಗೆ ಮನಸ್ಸು ಕೊಟ್ಟಾನ. ಮೈಯಾರ್ಪಿತ ಮನಪಾರ್ಥ ಮೈಯೇವ ಮನ ಅಧಸ್ತ್ವ ಮೈಯಂ ಬುದ್ಧಿ ನಿವೇಶಯ. ಹ್ಯಾಗ ಭಗವಂತ ಗೀತೆಯಲ್ಲಿ ಹೇಳಿದಾನ. ಅಕ್ಕ ಬಹಳ ಚಂದ ಹೇಳಿದ್ರು, ಎನ್ನಲ್ಲಿ ಉಳ್ಳುದು ಒಂದು ಮನ, ಅದು ನಿಮ್ಮಲ್ಲಿ ಒಡವರಿದ ಬಳಿಕ ಎನಗೆ ಭವವುಂಟೆ ಚನ್ನ ಮಲ್ಲಿಕಾರ್ಜುನ. ಭಕ್ತ ಶಿಷ್ಯ ತನ್ನ ಗುರುವಿಗೆ ಬಹಳ ಹಚ್ಕೊಂಡ, ಬಿಟ್ಟಿರುವಂತ ಕ್ಷಮತಾ ಅವನಿಗಿಲ್ಲ. ಕುಂತಲ್ಲಿ ನಿಂತಲ್ಲಿ ಹೋದಲ್ಲಿ ಬಂದಲ್ಲಿ ಗುರುಸ್ತುತಿನೇ ಮಾಡ್ತಾನೆ. ಅಕ್ಕಲಕೋಟಿ ಶರಣರು ಯಾವ ಊರಿಗೆ ಯಾಕೆ ಹೋಗಲ್ರು, ಎಲ್ಲಿ ಯಾಕೆ ಹೋಗಲ್ರು, ಸಾಧು ಬಂದನ ನೋಡ ತಂಗಿ, ಸಿದ್ಧ ಬಂದನ ನೋಡು ನೋಡು. ಶಿವಲೋಕದಿಂದ ಸಾಧು ಬಂದ ಸಿದ್ಧಾರೂಢಪ್ಪನ ಬಗ್ಗೆನೇ ಮಾತಾಡವ, ಹಾಡವ, ಕುಣ್ಯವ, ಚರಿತ್ರೆ ಪೂಜೆ ಮಾಡವ, ಸಿದ್ಧಾರೂಢಪ್ಪನ ಫೋಟೋ ಪೂಜೆ ಮಾಡವ, ಬಂದವರಿಗೆಲ್ಲ ಆಶೀರ್ವಾದ ಕೊಡವ, ಹುಬ್ಬಳ್ಳಿ ಭಸ್ಮ ಜೋಳಿಗೆ ಇಟ್ಕೊಂಡು ಹೋಗವ, ಯಾರು ಏನು ಹೇಳ್ಯಾರಂದ್ರು ಅವ್ರಿಗೆ ಸಿದ್ಧಾರೂಢಪ್ಪನ ಭಸ್ಮ ಕೊಡವ, ಆಯ್ತದ ಹೋರಿ ನಿಮ್ ಕೆಲಸ ಅನ್ನವ. ಅದೇ ರೀತಿ ಆಗದು ಅಕ್ಕಲಕೋಟಿ ಶರಣರು ರೋಮ ರೋಮದೊಳಗೆ ಸಿದ್ಧಾರೂಢ, ಮೇರಾ ಮನೆ ಮೇ ರಾಮ್, ಮೇರಾ ತನ್ ಮೇ ರಾಮ್, ರೋಮ ರೋಮ ಮೇ ರಾಮ ರೇ ಅಂತ ಹಾಡು ಕೇಳಿರ್ಬೇಕು ನೀವು. ಶರೀರದ ತುಂಬೆಲ್ಲ ಭಗವಂತ, ಮನಸ್ಸಿನ ತುಂಬೆಲ್ಲ ಸದ್ಗುರುನಾಥ, ಬುದ್ಧಿಯ ತುಂಬ ಎಲ್ಲ ಸದ್ಗುರುನಾಥ. ಅದರ ಸಲುವಾಗಿ ಅವ ಪುಣ್ಯಾತ್ಮ ಅದಾನ. ಪುಣ್ಯಾತ್ಮ ಇದ್ದ ಸಲುವಾಗಿನೇ ಸಿದ್ಧಾರೂಢಪ್ಪನ ಲೀಲೆಯನ್ನ ವರ್ಣನ ಮಾಡ್ತಾನ. ಏನ್ ಚಂದ ಮಾತು ಬರೆದ್ರು ನೋಡ್ರಿ. ಪುಣ್ಯಾತ್ಮನು ಸಿದ್ಧನಾಥನ ಲೀಲೆ ಬಹುವಿಧ ವರ್ಣಿಸುವನು. ಬಹಳ ಪರಿಪರಿಯಾಗಿ. ಬಹುವಿಧ ಅಂದ್ರೇನು? ಸಿದ್ಧಾರೂಢಪ್ಪನ ಕರುಣ, ಸಿದ್ಧಾರೂಢಪ್ಪನ ಕ್ಷಮಾಗುಣ, ಸಿದ್ಧಾರೂಢಪ್ಪನ ಉದಾರ ಹೃದಯ. ಗುಣದೋಷ ನೋಡನವನೆಂದು ಮನ ದೊಡ್ಡದು ಸಿದ್ಧ ಗುರುವಿನದು, ಮನಸಾರೆ ಶರಣಾಗುವಮ್ಮ ದಿನ ಒಂದು ಕಾಯುವನು ಅಂತ ಒಂದು ಚರಣ ಈ ಪದ್ಯದೊಳಗೆ. ಎಂದೆಂದೂ ಬಿಡಬೇಡ ಚರಣ ಸಿದ್ಧಾರೂಢ ಅಂತ ಒಂದು ಪದ್ಯ ಬರೆದಿದ್ದದ. ವಿಚಾರ ಮಾಡ್ರಿ ನೀವು. ಅದರ ಸಲುವಾಗಿ ಗುಣದೋಷ ನೋಡುವನಲ್ಲ, ಎಂದೆಂದೂ ಗುಣದೋಷ ನೋಡಂಗಿಲ್ಲ. ಯಾಕಂದ್ರೆ ಮನ ದೊಡ್ಡದು ಸಿದ್ಧ ಗುರುವಿನದು. ಮನಸ್ಸು ಭಾಳ ದೊಡ್ಡದು, ಭಾಳ ಎಲ್ಲ ಹೊಟ್ಟೆಗೆ ಹಾಕೋತಾನ, ಎಲ್ಲ ಹೊಟ್ಟೆಗೆ ಹಾಕೋತಾನ. ಪಾಪ ಪುಣ್ಯ, ಒಳ್ಳೇದು ಕೆಟ್ಟದು, ಧರ್ಮ ಅಧರ್ಮ, ನೀ ನಂಬಿ ನೋಡು, ನಿಂದೆಲ್ಲ ಅವನು ಹೊಟ್ಟೆಗೆ ಹಾಕೋತಾನ. ನೀ ಏನು ಮಾಡಿದ್ರು ಮತಾ ನಿನಗೆ ಆಶೀರ್ವಾದ ಮಾಡ್ಕೊಂತ ಹೋಗ್ತಾನ. ಅದರ ಸಲುವಾಗಿ ಇಲ್ಲಿ ಭಾಳ ಚಂದ ಮಾತು ಬರ್ದಾರವರು. ಪರಿಪರಿಯಾಗಿ ಸಿದ್ಧಾರೂಢಪ್ಪನ ಗುಣಲೀಲೆಗಳು, ಸಿದ್ಧಾರೂಢಪ್ಪ ಮಾಡಿರ್ತಕ್ಕಂಥ ಲಕ್ಷ್ಮೀಬಾಯಿಗೆ ಸಮುದ್ರದೊಳಗೆ ಹಡಗ ತಂದು ಆ ಮುಳುಗುವ ಹಡಗದಿಂದ ಪಾರ ಮಾಡ್ದ, ಹೀರುಬಾಯಿಯ ಮರಣವನ್ನ ಕಳೆದ. ಆಮೇಲೆ ಏನಪ್ಪಾ ಅಂದ್ರೆ ತುಕ್ಕಪ್ಪನ ಮಗ ಹನುಮಂತನಿಗೆ ಆರೋಗ್ಯವನ್ನುಂಟು ಮಾಡ್ದ. ಆಮೇಲೆ ಏನಪ್ಪಾ ಅಂದ್ರೆ ರುಕ್ಮಿಣಿ ಬಾಯಿ ಭೂತ ಬಾಧೆಯನ್ನ ಕಳೆದ. ಸಿದ್ಧಾರೂಢಪ್ಪನ ಚರಿತ್ರದೊಳಗ ಹರಿಹರ ಸರಸ್ವತಿಯವರಿಗೆ ಹುಲಿ ಬಾಯಾಗಿಂದ ಹೊರಗೆ ತೆಕ್ಕೊಂಡಿದ್ದೆ ಹಿಡ್ಕೊಂಡು ಏನೇನು ಲೀಲಾವ ಅಳ್ಳ ಬರದಂಗ ಅವನ ನ್ಯಾಲ್ಗಿ ಮೇಲೆ ಪಟ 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 ಬರ್ತಿರ್ತಾವ. ಸದ್ಗುರುನಾಥನ ಲೀಲಾ ಹಾಡ್ತಾನ, ಕಣ್ಣೊಳಗೆ ನೀರು ತೆಗಿತಾನ, ಮನಸ್ಸಿನೊಳಗೆ ಪ್ರಸನ್ನ ಆಗ್ತಾನ. ಇದು ಸದ್ಗುರುನಾಥನ ಘನ ಮಹಿಮೆ ಅದ.
ಅದರ ಸಲುವಾಗಿ ಹೇಳಿದವ, ಸಿದ್ಧನಾಥನ ಲೀಲೆ ಬಹುವಿಧ ವರ್ಣಿಸುವ ಪುಣ್ಯಾತ್ಮನು ಶುದ್ಧ ಚಿತ್ತವ ಪಡೆದು ಹೃದಯದಿ ಸದ್ಗುರುವ ಧ್ಯಾನಿಸುವನು. ಸಿದ್ಧಾರೂಢರ ಲೀಲಾ ಹಾಡೋದ್ರಿಂದ ಏನಾಯ್ತದ ಅಂದ್ರೆ ಮನಸ್ಸು ಪವಿತ್ರ ಆಗ್ತದ. ನೀ ಹಾಡೋದ್ರಿಂದ ಅವನಿಗೇನು ಸಿಗ್ತದ? ಸಿದ್ಧಾರೂಢ ಸಿದ್ಧಾರೂಢ ಅಂದ, ಸಿದ್ಧಾರೂಢಪ್ಪಗೆ ಏನಾಗೋದದ ಹೋಗುದದ? ಮನಸ್ಸು ಪವಿತ್ರ ಮಾಡಿಕೊಳ್ಳಿಕ್ಕೆ ಪ್ರಪಂಚದೊಳಗ ಎಲ್ಲಕ್ಕಿಂತ ದೊಡ್ಡ ಸಾಧನ ಅಂದ್ರೆ ಗುರುವಿನ ಸ್ತುತಿ ಮಾಡೋದು, ಗುರುವಿನ ಸ್ತೋತ್ರ, ಗುರುವಿನ ಲೀಲೆಗಳು ಹಾಡೋದು. ಗುರು ಮಹಿಮಾ ಹಾಡಾಕ ಚಾಲು ಮಾಡಿದೇವಿ ಅಂದ್ರ ಅದ್ರಾಗ ಇಂಥ ತಾಕತ್ತದ ಶಬ್ದದೊಳಗ. ಗುರು ಮಹಿಮೆಯ ಸ್ಮರಣ, ಗುರು ಮಹಿಮೆಯ ಸ್ತೋತ್ರ, ಗುರುವಿನ ಭಜನ, ಇದು ಏನ್ ಮಾಡ್ತದ ಅಂದ್ರ ಮನಸ್ಸಿನ ಮಾಲಿನ್ಯವನ್ನೆಲ್ಲ ಕಳೀತದ. ಪಾಪ ಎಲ್ಲದ ಅಂದ್ರ ಮನಸ್ಸಿನಾಗದ, ಶರೀರದಾಗಲ್ಲ. ಪಾಪ ಎಲ್ಲದ? ಮನಸ್ಸಿನಾಗದ. ಆ ಮನಸ್ಸಿನಾಗಿಂದ ಪಾಪ ನಿವಾರಣೆ ಆಗ್ಬೇಕಂದ್ರ ಹೊರಗೆ ಸ್ನಾನ ಮಾಡಿದ್ರೆ ಏನೂ ಆಗಂಗಿಲ್ಲ. ಬಸವಣ್ಣನವರು ಸ್ಪಷ್ಟ ಹೇಳಿದ್ರು ಮುಲಾಜಿಂದ, ಕಠೋರವಾದ ಮಾತು. ಹುತ್ತು ಬಡಿದರೆ ಹಾವು ಸಾಯಬಲ್ಲದೇ ಅಯ್ಯ? ಹೇಳ, ನೀನೇ ಹೇಳ. ಹಾಮದ ಹುತ್ತಿನ ಹಾಮಿ ಕೊಲ್ತಿನಂತ ಹುತ್ತಿಗೆ ಬಡಿಗೆ ತಗೊಂಡು ಬಡಿಲತ್ತ ಹಾವು ಸಾಯ್ತದೇನು? ಅಘೋರ ತಪವ ಮಾಡಿದರೇನು? ನೀ ಏಟರ ಶರೀರ ದಂಡನ ಮಾಡ, ಆಗದಲ್ಲ ಹೋಗದಲ್ಲ. ಏನ್ ಮಾಡ್ಬೇಕು? ಅಂತರಂಗ ಶುದ್ಧಿ ಮಾಡ್ಕೋ. ಅಂತರಂಗ ಶುದ್ಧಿ ಮಾಡ್ಬೇಕಂದ್ರೆ ಎಲ್ಲರ ನೀರಾಗ ಮುಳುಗಿ ಬಂದ್ರೆ ಅಂತರಂಗ ಶುದ್ಧಿ ಆಗಂಗಿಲ್ಲ. ಅದಕ್ಕೆ ದಾರಿ ಹೇಳಿದ್ರವರು, ನಿನ್ನ ಮನಸ್ಸು ಮಡಿ ಆಗ್ಬೇಕಂದ್ರೆ ಗುರುವಿನ ವರ್ಣನ ಮಾಡ್ಲಕ್ ಚಾಲು ಮಾಡು, ಗುರುವಿನ ಸ್ತೋತ್ರ ಮಾಡ್ಲಕ್ ಚಾಲು ಮಾಡು, ಕುಂತಲ್ಲಿ ನಿಂತಲ್ಲಿ ಗುರುವಿನ ಮಹಿಮೆಯನ್ನ ಹೇಳಕ್ ಪ್ರಾರಂಭ ಮಾಡು, ಗುರುವಿನ ತತ್ವ ಪ್ರಚಾರ ಮಾಡ್ಲಿಕ್ಕೆ ಪ್ರಾರಂಭ ಮಾಡು. ಸಿದ್ಧಪ್ರಭು ಮಹಾರಾಜರು ಪ್ರಶ್ನೆ ಮಾಡಿಬಿಟ್ಟ, ಅದರ ಉತ್ತರ ಸಿದ್ಧಾರೂಢ ಚರಿತ್ರೆ ಹೇಳ್ತಾರೆ. ಎಲ್ಲೋ ಮನುಜ ಚಿತ್ತಿಟ್ಟು ಕೇಳೋ ನೀ ಗುರು ಹಿರಿಯರ ವಾಣಿ, ಮಾಯದ ಮನಸ್ಸಿಗೆ ಮರ್ದನ ಮಾಡಲಿಕ್ಕೆ ಜ್ಞಾನದ ಮುಗುರಾಣಿ ಅಂತ ಒಂದು ಪದ್ಯ ಬರ್ತಾರೆ ಅವರು ಸಿದ್ಧಪ್ರಭು ಮಹಾರಾಜರು. ಅದ್ರಾಗ ಒಂದು ಮಾತು ಬರೀತಾರೆ ಬಹಳ ಚಂದ, ಏನಂತ? ಮನಸ್ಸು ತೊಳೆಯಲಕ ದಿನಸು ಏನು ಬೇಕೋ ಜಾನಿಸು ನಿಂತಾರೆ. ಮನಸ್ಸು ತೊಳ್ಕೊಳ್ಳಿಲ್ಲ ಅಂದ್ರೆ ನೀ ಏಟು ಮೈ ತೊಳ್ಕೊಂಡ್ರು ಅರ್ಥ ಇಲ್ಲ. ಮನಸ್ಸು ತೊಳ್ಕೊಳ್ಳೋ ಸಾಧನೆ ಏನು ಅಂದ್ರೆ ಬಾಯಿ ತುಂಬ ಗುರುವಿನ ಸ್ತೋತ್ರ ಮಾಡಿ, ಸಿದ್ಧಾರೂಢಪ್ಪನ ಮಾತೇ ಆಡಿ. ಒಬ್ಬರ ಮೇಲೆ ಒಬ್ಬರು ಕುಂತಾಗ, ಹೋದಾಗ, ಬಂದಾಗ, ಕುಂತಾಗ, ನಿಂತಾಗ ಸಿದ್ಧಾರೂಢಪ್ಪನ ನೆನೆಸ್ರಿ, ಸಿದ್ಧಾರೂಢಪ್ಪನನ್ನೇ ವರ್ಣನ ಮಾಡ್ರಿ, ಸದ್ಗುರುನಾಥನನ್ನೇ ನೆನೆಸ್ಕೋತೀರಿ.